ಇನ್ನು ಮತದಾನಕ್ಕೆ ಕೌಂಟ್ ಡೌನ್ ಶುರುವಾಗಿದೆ. ಇತ್ತ ತುಮಕೂರಿನಲ್ಲೂ ಕೂಡ ಸಕಲ ರೀತಿಯ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ. ತುಮಕೂರು ಜಿಲ್ಲೆಯಲ್ಲಿ ಒಟ್ಟು 11 ಮಸ್ಟರಿಂಗ್ ಕೇಂದ್ರಗಳಿವೆ. ಇನ್ನು ಜಿಲ್ಲೆಯಲ್ಲಿ ಒಟ್ಟು 4400 ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜನೆಗೊಳಿಸಲಾಗಿದೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಈ ಕುರಿತಾಗಿ ಚುನಾವಣಾ ಭದ್ರತೆ ಬಗ್ಗೆ ತುಮಕೂರು ಎಸ್ಪಿ ಅಶೋಕ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮತದಾನಕ್ಕೆ ಇನ್ನೇನು ಕ್ಷಣಗಣನೆ ಆರಂಭವಾಗಿದೆ ಅಂತಲೇ ಹೇಳಬಹುದು. ಹೀಗಾಗಿ ರಾಜ್ಯಾದ್ಯಂತ ಲೋಕಸಭಾ ಚುನಾವಣೆಯ ಮತದಾನಕ್ಕೆ ಸಕಲ ರೀತಿಯ ಸಿದ್ಧತೆಗಳನ್ನು ಕೂಡ ನಡೆಸಿಕೊಳ್ಳಲಾಗಿದೆ. ಇನ್ನು ತುಮಕೂರು ಜಿಲ್ಲೆಯಲ್ಲೂ ಕೂಡ ಪೊಲೀಸ್ ಸಿಬ್ಬಂದಿಯನ್ನ ಟೋಟಲ್ ಆಗಿ 4400 ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜನೆಗೊಳಿಸಲಾಗಿದೆ. ಇನ್ನು ಇಲ್ಲಿ 11 ಮಸ್ಟರಿಂಗ್ ಕೇಂದ್ರಗಳಿವೆ ಅಂತ ತುಮಕೂರು ಎಸ್ಪಿ ಅಶೋಕ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಲೋಕಸಭಾ ಸಾರ್ವತ್ರಿಕ ಚುನಾವಣೆ ಒಂದು ದಿನ ಪೋಲಿಂಗ್ ಡೇಗೆ ಒಂದು ದಿನ ಮುಂಚೆ ಸೊ ಮಸ್ಟರಿಂಗ್ ಕಾರ್ಯಕ್ರಮ ಆಗ್ತಾ ಇದೆ. ಸೊ ಎಲ್ಲ ತುಮಕೂರು ಡಿಸ್ಟಿಕ್ನಲ್ಲಿ ಟೋಟಲ್ 11 ಮಸ್ಟರಿಂಗ್ ಪ್ಲೇಸಸ್ ಇದ್ದಾವೆ. ಸೊ 11 ಅಸೆಂಬ್ಲಿ ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಸೊ ಎಲ್ಲ ಸ್ಟ್ರಾಂಗ್ ರೂಮ್ಸ್ ಓಪನ್ ಆಗಿದ್ದಾವೆ. ಸೊ ಈಗ ಮಸ್ಟರಿಂಗ್ ಪ್ರೊಸೀಜರ್ ನಡ್ತಾ ಇದೆ. ಇದಾದ ಮೇಲೆ ಲಂಚ್ ಮುಗಿಸ್ಕೊಂಡು ಪೋಲಿಂಗ್ ಪಾರ್ಟೀಸ್ ತಮ್ಮ ತಮ್ಮ ಹೇಳಿರುವ ರೂಟ್ಸ್ನಲ್ಲಿ ಬಸ್ಸಸ್ ಇದ್ದಾವೆ. ಆ ಬಸ್ಸಸ್ಸಲ್ಲಿ ಹತ್ಕೊಂಡು ಹೋಗಿ ಅವರು ಅವ್ರ ಪೋಲಿಂಗ್ ಬೂತ್ಸ್ಗೆ ಹೋಗ್ತಾರೆ. ಇವತ್ತು ನೈಟ್ ಪೋಲಿಂಗ್ ಬೂತ್ ಪಾರ್ಟೀಸ್ ಅಲ್ಲೇ ಇರ್ತಾರೆ. ಅವ್ರ ಜೊತೆಗೆ ಹಾಕಿರುವ ಸೆಕ್ಯೂರಿಟಿ ಏನಿದೆ, ಮೆನ್ ಪೊಲೀಸ್ ಡೆಪ್ಲಾಯ್ಮೆಂಟ್ ಏನಿದೆ ಅದನ್ನು ಅವ್ರ ಜೊತೆನೇ ಇರ್ತಾರೆ. ಸೊ ಅವರು ಹಂಗೆ ಉಳ್ಕೊಂಡು ಬೆಳಗ್ಗೆ ಮಾರ್ನಿಂಗ್ 6 ಓ ಕ್ಲಾಕಿಂದ ಪೋಲಿಂಗ್ ಸ್ಟಾರ್ಟ್ ಮಾಡಿಸ್ತಾರೆ. ಸೊ ಈವ್ನಿಂಗ್ ಲಾಸ್ಟ್ 6 ಓ ಕ್ಲಾಕ್ವರೆಗೆ ಯಾರು ಇರ್ತಾರೆ ಪೋಲಿಂಗ್ ಬೂತ್ನಲ್ಲಿ ಅವರಿಗೆ ಕ್ಯೂನಲ್ಲಿ ಯಾರು ಇರ್ತಾರೆ ಅವರಿಗೆ ಒಂದು ಟೋಕನ್ ಕೊಟ್ಟು ಟೋಕನ್ ಇರುವವರಿಗೆ ಲಾಸ್ಟ್ ಎಷ್ಟುವರೆಗೆ ಆಗುತ್ತೆ ಅಷ್ಟುವರೆಗೆ ಪೋಲಿಂಗ್ ಮಾಡಿಸ್ತಾರೆ. ಸೊ ಟೋಟಲ್ ನಮಗೆ ಇಡೀ ಡಿಸ್ಟಿಕ್ನಲ್ಲಿ 4400 ಮೆನ್ ಡೆಪ್ಲಾಯ್ ಆಗಿದ್ದಾರೆ. ಡಿಸ್ಟಿಕ್ಕಿಂದ 2000 ಆ್ಯಂಡ್ ಹೊರಗಡೆಯಿಂದ 2400 ಡೆಪ್ಲಾಯ್ ಆಗಿದ್ದಾರೆ.
ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯೋಗೇಶ್. ಯೋಗೇಶ್, ಇನ್ನೇನು ಮತದಾನಕ್ಕೆ ಕೌಂಟ್ ಡೌನ್ ಆರಂಭವಾಗಿದೆ. ತುಮಕೂರಿನಲ್ಲೂ ಕೂಡ ಸಕಲ ರೀತಿಯ ಸಿದ್ಧತೆಗಳು ನಡೀತಾ ಇರುವಂತದ್ದು. ಜಿಲ್ಲೆಯಲ್ಲಿ ಯಾವ್ಯಾವ ರೀತಿ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ, ಭದ್ರತೆ ಹೇಗಿದೆ, ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್.
ಮಧುಬಾಲ, ತುಮಕೂರಿನಲ್ಲಿ ಈಗಾಗಲೇ ಏನು ಕ್ಷಣಗಣನೆ ಆರಂಭ ಆಗಿದೆ. ಮೊದಲ ಹಂತದ ಚುನಾವಣೆಯಲ್ಲಿ ತುಮಕೂರು ಕೂಡ ಒಂದು. ಅದರಲ್ಲಿ ನಾಳೆ ಬೆಳಗಿನಿಂದ ಆರಂಭ ಏನು ಮತದಾನ ಆರಂಭ ಆಗುತ್ತೆ. ತುಮಕೂರಿನ 8 ವಿಧಾನಸಭಾ ಕ್ಷೇತ್ರಗಳಲ್ಲಿ ಒಟ್ಟು 16,500 5143 ಜನ ಮತದಾರರು ಇದ್ದಾರೆ. ಅವರು ಮತದಾನ ಮಾಡೋದಕ್ಕೆ ಸಿದ್ಧರಾಗಿದ್ದಾರೆ. ಈಗಾಗಲೇ ತುಮಕೂರಿನಲ್ಲಿ ಏನು ಮುನ್ನೆಚ್ಚರಿಕೆ ಕ್ರಮವಾಗಿ 4600 ಪೊಲೀಸ್ ಸಿಬ್ಬಂದಿಗಳನ್ನ ಕೂಡ ನಿಯೋಜನೆ ಮಾಡಿದಲ್ಲಿ 1600 ಹೋಮ್ ಗಾರ್ಡ್ಸ್ಗಳು ಮತ್ತು 840 ಸಿವಿಲ್ ಪೊಲೀಸರು ಮತ್ತು ಬೆಂಗಳೂರಿಂದ ಕೂಡ ಒಂದಷ್ಟು ಪೊಲೀಸರನ್ನ ಈ ಒಂದು ಕೆಲಸಕ್ಕೆ ನಿಯೋಜನೆ ಮಾಡಿಕೊಳ್ಳಲಾಗಿದೆ. ಸೂಕ್ಷ್ಮ ಅತಿ ಸೂಕ್ಷ್ಮ ಮಟ್ಟಗಳಲ್ಲಿ ಸಂಪೂರ್ಣವಾಗಿ ಬಂದೋಬಸ್ತ್ ಮಾಡಲಾಗಿ 5 ಇದರ ಪೊಲೀಸ್ ಪಡೆಗಳನ್ನ ಕೂಡ ನಿಯೋಜಿಸಲಾಗಿದೆ. ಕೇರಳದಿಂದ CRP ಪೊಲೀಸರು ಕೂಡ, ತಮಿಳುನಾಡು ಮತ್ತು ಕೇರಳದಿಂದ ಪೊಲೀಸರು ಇಲ್ಲಿ ಕೂಡ ಬಂದಿದ್ದಾರೆ. ಒಟ್ಟಿನಲ್ಲಿ ಆ ತುಮಕೂರು ಜಿಲ್ಲೆಯಲ್ಲಿ ಶಾಂತಿಯುತವಾಗಿ ಮತದಾನ ಮಾಡೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಕ್ರಮವನ್ನು ಕೈಗೊಂಡಿದೆ. ಈಗಾಗಲೇ 50ಕ್ಕೂ ಹೆಚ್ಚು ಜನರಲ್ಲಿ 32 ರೌಡಿ ಶೀಟರ್ಗಳನ್ನ ಈಗಾಗಲೇ ಗಡಿಪಾರು ಮಾಡಲಾಗಿದೆ ಅಂತ ಪೊಲೀಸ್ ಇಲಾಖೆ ಕೂಡ ಹೇಳಿದೆ. ಮತ್ತೆ ಎಲ್ಲರೂ ಕೂಡ ತಪ್ಪದೆ ಮತದಾನ ಮಾಡಬೇಕು ಅಂತ ತುಮಕೂರಿನ ಜಿಲ್ಲಾ ಚುನಾವಣಾಧಿಕಾರಿಗಳು ಮತ್ತೆ DC Shubha Kalyan ಕೂಡ ಜನರಲ್ಲಿ ಮನವಿ ಮಾಡಿದ್ದು. ಈಗಾಗಲೇ ಸಾಕಷ್ಟು ಬಾರಿ ಜನರಲ್ಲಿ ಜಾಗೃತಿ ಮೂಡಿಸಿ ಮತದಾನ ಹಕ್ಕನ್ನ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಈಗಾಗಲೇ ಅಂಚೆ ಮತದಾನ ಕೂಡ ಮುಗಿದೋಗಿದೆ. ಹೀಗಾಗಿ ನಾಳೆ ಬೆಳಗ್ಗಿಂದಲೇ ಆರಂಭ ಆಗಿರ್ತಕ್ಕಂಥ ಮತದಾನಕ್ಕೆ ಎಲ್ಲರೂ ಆರಂಭದಿಂದನೇ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಮತದಾನ ಮಾಡಬೇಕು ಅಂತ ಕೂಡ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಮಧುಮಲ.
Yes, thank you Yogesh ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.